Hi friends, welcome back to my YouTube channel. ಇವಾಗ ಸಾಯಂಕಾಲ ಆರು ಗಂಟೆ ಆಗಿದೆ, ಆರು ಆರೂವರೆ ಆಗಿದೆ. ಮನೆಯಲ್ಲಿ ಎಲ್ಲ ವಿಪರೀತ ಸೊಳ್ಳೆ ಇದೆ. ಒಂದು ಸೊಳ್ಳೆ ಬತ್ತಿ ಹಚ್ಚೋಣ ಅಂತ ಹೊರಟೆ. ಆಗ ಒಂದು ಇದು ತಗೊಂಡಿದ್ದೆ ನಾನು ಉಡುಪಿಯಲ್ಲಿ ಕೃಷ್ಣ ಮಠದಲ್ಲಿ. ನೋಡಿ, ಇದನ್ನು ತಗೊಂಡಿದ್ದೆ. ಇದರ ಹೆಸರೇನೆಂದ್ರೆ Pancha gavya Dashanga ಏಟು ಧೂಪ ಅಂತಿದೆ. ಇದು ದೇಸಿ ಕೌ ಡಂಗಲ್ಲಿ ಮತ್ತು ದೇಸಿ ಗೀಯಲ್ಲಿ ಇದನ್ನು ಮಾಡಿದ್ದಾರೆ. ತುಂಬಾ ಒಳ್ಳೆ ರೀತಿಯಲ್ಲಿ ಕೆಲಸ ಮಾಡುತ್ತೆ ಫ್ರೆಂಡ್ಸ್. ಇದು ಕೆಮಿಕಲ್ ಫ್ರೀ ಇದೆ. ಇದರೊಳಗೆ ಹೀಗಿದೆ ನೋಡಿ, ಇದು ಸೆಗಣಿಯಿಂದ ಅಂದ್ರೆ ಕೌ ಡಂಗ್ ಅಂತ ಹೇಳ್ತಾರಲ್ಲ, ಅದರಿಂದ ಮಾಡಿದ್ದು. ಇದರಿಂದ ಬರುವ ಹೊಗೆ ಏನು ನಿಮ್ಗೆ ಎಫೆಕ್ಟ್ ಮಾಡಲ್ಲ. ಇದು ಕಾಯಿಲೆಲ್ಲ ಹಚ್ತೀರಿ, ಮತ್ತೆ ಅದು ಅಗರಬತ್ತಿ ಎಲ್ಲ ಹಚ್ತೀರಲ್ಲ, ಅದರಿಂದ ಎಲ್ಲ ಎಫೆಕ್ಟ್ ಆಗುತ್ತಲ್ಲ. ಇದು ತುಂಬಾ ಒಳ್ಳೇದು, ಏನು ಆಗಲ್ಲ. ಮತ್ತೆ ಸೊಳ್ಳೆ ಕೂಡ ನೀವು ಹಚ್ಚಿದ ಒಂದು ಎರಡು ಮೂರು ಗಂಟೆ ಒಂದು ಸೊಳ್ಳೆ ಕೂಡ ಮನೆಯಲ್ಲಿರಲ್ಲ. ಆಮೇಲೆ ಕೂಡ ಇದು ಸ್ಮೆಲ್ ಇರುತ್ತೆ, ಆ ಸ್ಮೆಲ್ ಹಾಗೆ ಕಂಟಿನ್ಯೂ ಇರುತ್ತೆ, ಅದರಿಂದ ಸೊಳ್ಳೆ ಬರಲ್ಲ. ನಾನು ಉಡುಪಿಯಿಂದ ತಗೊಂಬಂದೆ, ಕೃಷ್ಣ ಮಠದಲ್ಲಿ ತಗೊಂಡಿದ್ದು ನಾನು. ಬೇರೆ ಕಡೆ ಸಿಗುತ್ತಾ ಇಲ್ಲ ಗೊತ್ತಿಲ್ಲ. ಇದರ ರೇಟ್ ಬಂದು ನಿಮಗೆ ಒನ್ ಟ್ವೆಂಟಿ ರುಪೀಸ್ ಇದೆ. ಅದರಲ್ಲಿ ಡಬ್ಬಿ ಫುಲ್ ಇರುತ್ತೆ. ನಾನು ಇಷ್ಟು ಯೂಸ್ ಮಾಡಿದ್ದೇನೆ ನೋಡಿ, ಇಲ್ಲಿವರೆಗೂ ಇದೆ, ಇಲ್ಲಿವರೆಗೂ ಖಾಲಿಯಾಗಿದೆ. ಅದಕ್ಕೆ ಈಗ ಹಚ್ಚೋಣ ಅಂತ ಬಂದೆ, ಆಗ ನೆನಪಾಯ್ತು ನಿಮಗೂ ಒಂದು ತೋರಿಸೋಣ ಅಂತ. ನಿಮ್ಗೆ ಯಾರಿಗಾದ್ರೂ ಬೇಕಿದ್ರೆ ನೀವು ಬೇರೆ ಕಡೆ ಅಂಗಡಿಯಲ್ಲಿ ಕೇಳಿ ನೋಡಿ, ಯಾರಾದ್ರೂ ಸಿಗುತ್ತಾ ಏನೋ. ಇದ್ರದ್ದೊಂದು ಫೋಟೋ ತಗೊಳ್ಳಿ ಬೇಕಿದ್ರೆ ನೀವು. ನೋಡಿ, ಈ ರೀತಿ ಇದೆ. ಈಗ ಒಂದು ನಾನು ಒತ್ತಿಸಿ ತೋರಿಸ್ತೀನಿ ನೋಡಿ ಫ್ರೆಂಡ್ಸ್. ಇದೊಂದು ಹೀಗೆ ಇದೆ. ಇದನ್ನು ತಗೊಂಡು ಇದಕ್ಕೊಂದು ಗ್ರಿಪ್ ಕೊಟ್ಟಿದ್ದಾರೆ. ಇದಕ್ಕೆ ಇದಕ್ಕೆ ಒತ್ತಿಸಿ ಇದರಲ್ಲಿ ಇಡಬೇಕು. ಈಗ ಒಂದು ಸ್ವಲ್ಪ ಹೊತ್ತು ಒಂದು ಎರಡು ನಿಮಿಷ ಇಟ್ಕೊಳ್ಬೇಕು, ಅದು ಅಂಟ್ಕೊಳ್ಬೇಕಲ್ಲ, ಸ್ವಲ್ಪ ದಪ್ಪ ಇರುತ್ತಲ್ವಾ, ಒಂದ್ಸಲ ಅಂಟ್ಕೊಂಡ್ರೆ ಆಯ್ತು ಅದಕ್ಕೆ. ನೋಡಿ, ಈಗ ಅಂಟ್ಕೊಂಡಿದೆ. ಈಗ ನೋಡಿ ಹೊಗೆ ಬರ್ತಾ ಇದೆ ಅಲ್ವಾ, ನೋಡಿ ಇದು ಚೆನ್ನಾಗಿ ಅಂಟ್ಕೊಂಡಿದೆ. ಈಗ ಇದಕ್ಕೊಂದು ಗ್ರಿಪ್ ಕೊಟ್ಟಿದ್ದಾರೆ, ಇದಕ್ಕೆ ಹೀಗೆ ಸಿಕ್ಕಿಸ್ಬೇಕು. ಹೀಗೆ ಸಿಕ್ಕಿಸಿ ನಿಮ್ಗೆ ಎಲ್ಲಿ ರೂಮಲ್ಲಿ ಬೇಕಾ, ಹಾಲಲ್ಲಿ ಬೇಕಾ, ಎಲ್ಲಾದ್ರೂ ಎಲ್ಲ ಕಡೆನೂ ಇಟ್ಕೊಳ್ಬೋದು. ನಿಮ್ಗೆ ರೂಮಲ್ಲಿ ಒಂದು ಬೇಕಾದ್ರೆ ಅಲ್ಲಿ ಇಟ್ಕೊಳ್ಬೋದು, ಹಾಲಲ್ಲಿ ಒಂದು ಬೇಕಾದ್ರೆ ಕಿಚನಲ್ಲಿ, ಎಲ್ಲ ಕಡೆನೂ ಒಂದೊಂದು ಇಡ್ಬೋದು. ಹೀಗೆ ಒಂದು ಮೂಲೆಯಲ್ಲಿ ಇಟ್ಟರು ಆಗುತ್ತೆ, ಒಂದು ಹಾಲಲ್ಲಿ ಇಟ್ಟರು ಆಗುತ್ತೆ. ಅದು ಸ್ಮೆಲ್ಲಿಗೆ ಒಂದು ಎರಡು ನಿಮಿಷದಲ್ಲಿ ಸೊಳ್ಳೆ ಎಲ್ಲ ಕಮ್ಮಿ ಆಗ್ತಾ ಬರುತ್ತೆ. ನಿಮಗೆ ವ್ಯತ್ಯಾಸ ಗೊತ್ತಾಗುತ್ತೆ ಅದು ನೋಡ್ತಾ ಇರುವಾಗ. ನೋಡಿದ್ರಲ್ಲ ಫ್ರೆಂಡ್ಸ್, ನೋಡಿ ಹೇಗೆ ಹೊಗೆ ಬರ್ತಾ ಇದೆ. ಇದು ಹೇಗೆ ಅಂದ್ರೆ, ಕೆಲವರು ಮನೆಯೆಲ್ಲ ನಾನು ನೋಡಿದ್ದೇನೆ, ಸೊಳ್ಳೆ ಇಲ್ಲ ಅಂದ್ರೆ ಇದನ್ನ ಹಚ್ಚುತ್ತಾರೆ ಮನೆಯಲ್ಲಿ. ಯಾಕೆಂದ್ರೆ ಇದು ಸೆಗಣಿಯಿಂದ ಮಾಡಿದ್ದಲ್ವಾ, ದನದ್ದಲ್ವಾ, ಅದು ಹೊಗೆ ತುಂಬಾ ಒಳ್ಳೇದು, ತಗೊಂಡ್ರೆ ಒಳ್ಳೇದು ಅಂತೇಳಿ ಅದನ್ನು ಹಚ್ತಾರೆ. ಸಾಯಂಕಾಲ ಆಗುವಾಗ ನಾನು ತುಂಬಾ ಮನೇಲಿ ನೋಡಿದ್ದೇನೆ, ಧೂಪ ಎಲ್ಲ ಹಾಕ್ತಾರೆ ನೋಡಿ. ಹಾಗೆ ಇದನ್ನು ಕೂಡ ಸೊಳ್ಳೆ ಇಲ್ಲ ಅಂದ್ರೆ ಕೆಲವರು ಮನೆಯಲ್ಲಿ ಹಚ್ಚಿದ್ದಾರೆ ಇದನ್ನ. ಸೊಳ್ಳೆ ಇದ್ರಂತೂ ಸೊಳ್ಳೆ ಕೂಡ ಒಳ್ಳೇದು, ಅದು ಕೆಲಸ ಮಾಡುತ್ತೆ. ಒಂದು ಸೊಳ್ಳೆ ಮನೆಯಲ್ಲಿ ಈಗ ನೋಡಿ ಒಂದು ಸೊಳ್ಳೆ ಕಾಣ್ತಿಲ್ಲ. ಅದು ಒಂದು ಒಂದು ಒಂದೂವರೆ ಗಂಟೆ ಉರಿಯುತ್ತೆ. ಆಮೇಲೆ ಸುಮಾರು ಹೊತ್ತು ಅದು ಸ್ಮೆಲ್ ಇರುತ್ತಲ್ಲ, ಅಷ್ಟೊತ್ತು ಸೊಳ್ಳೆ ಬರಲ್ಲ.
ಅದರಿಂದ ನಿಮ್ಗೆ ಯಾರಿಗಾದ್ರೂ ಯೂಸ್ ಆಗ್ಬೋದು ಅಂತೇಳಿ ತೋರಿಸ್ತಿದ್ದೇನೆ ಅಷ್ಟೇ. ನಾವು ತಗೊಂಡ್ ಬಂದಿದ್ವಿ ಉಡುಪಿಯಿಂದ. ಇದು ಉಡುಪಿ ಕೃಷ್ಣ ಮಠದಲ್ಲಿ ಸಿಗುತ್ತೆ, ಬೇರೆ ಕಡೆ ನನಗೆ ಗೊತ್ತಿಲ್ಲ. ನೀವೆಲ್ಲ ಉಡುಪಿ ಸುತ್ತಮುತ್ತಲಿದ್ರೆ ಇದನ್ನೊಂದ್ಸಲ ಟ್ರೈ ಮಾಡಿ ನೋಡಿ. ಅಥವಾ ಬೇರೆ ಊರಿಂದ ನೀವೆಲ್ಲ ಟೂರಿಸ್ಟ್ ಆಗಿ ಎಲ್ಲ ಬರ್ತೀರಲ್ವಾ ಕರ್ನಾಟಕ ಬೇರೆ ಬೇರೆ ಕಡೆಯಿಂದ, ಅವ್ರು ಒಮ್ಮೆ ಇದನ್ನ ನೋಡಿ ತಗೊಳ್ಳೋದಾದ್ರೆ ಉಡುಪಿಯಲ್ಲಿ ಸಿಗುತ್ತೆ ಇದು. ಫ್ರೆಂಡ್ಸ್, ಈ ವಿಡಿಯೋ ಹೇಗಿತ್ತು ಅಂತೇಳಿ ಸುಮ್ಮನೆ ಒಂದು ಚಿಕ್ಕ ವಿಡಿಯೋ ಮಾಡಿದಷ್ಟೇ. ಅದು ಸಾಯಂಕಾಲ ಸೊಳ್ಳೆ ಬತ್ತಿ ಹಚ್ಚಲಿಕ್ಕೆ ಅಂತ ಹೋದಾಗ ನೆನಪಾಯ್ತು ನಿಮಗೆ, ನಿಮ್ಗೆ ಯಾರಿಗಾದ್ರೂ ಯೂಸ್ ಆಗುತ್ತೆ ಅಂತೇಳಿ ಮಾಡಿದ್ದಷ್ಟೇ. ಈ ವಿಡಿಯೋ ಇಷ್ಟ ಆದ್ರೆ ಒಂದು ಲೈಕ್ ಕೊಡಿ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಫ್ರೆಂಡ್ಸ್. ಮತ್ತೆ ಇಂಥದ್ದು ಇನ್ನೊಂದು ವಿಡಿಯೋ ತಗೊಂಡು ಮತ್ತೆ ಬರ್ತೀನಿ. Bye friends.